ಒಂದಷ್ಟು ಪಿಕ್ಚರ್ಗಳಿಗೆ ಕೆಲಸ ಮಾಡಿದಂತಹ ರವಿ ಅವರು ಈ ಚಿತ್ರದ ಮುಖಾಂತರ ನಿರ್ದೇಶಕ ನಿರ್ದೇಶಕರಾಗ್ತಾ ಇದ್ದಾರೆ. ಹಾಗೆ Ravi Varma ಅವರು ಕೂಡ ಅವ್ರಾಗ್ಲೇ ಹೇಳ್ತಾ ಇದ್ರು, ಪ್ರೇಮ್ ಅವರು ಸಂಪೂರ್ಣವಾದ ಸಾಥ್ ಕೊಟ್ರೆ ಅಷ್ಟೇ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ, ಅವರ ಸಾಥ್ ಸಂಪೂರ್ಣ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಇಡೀ ಟೀ ಇಡೀ ಟೀಮ್ಗೆ ಒಂದು ಶುಭ ಹಾರೈಸಕ್ಕೆ ಬಂದಿರುವಂತಹ ಪ್ರೇಮ್ ಅವ್ರಿಗೂ ಮತ್ತು ರಕ್ಷಿತಾ ಅವ್ರಿಗೂ ಒಂದು ಶುಭಾಶಯ ತಿಳಿಸ್ತಾ, ಎಲ್ಲರೂ ಇಡೀ ತಂಡಕ್ಕೆ, ಕಂಪ್ಲೀಟ್ ತಂಡಕ್ಕೆ ಶುಭಾಶಯ ಕೇಳಿಸ್ತಾ, ಹಾಗೆ ಹಾಗೆ ಅವ್ರ ಶಿಷ್ಯ ಮಾಡ್ತಿರೋಂಥ ನಿರ್ದೇಶನ ಚಿತ್ರಕ್ಕೆ ಒಂದೆರಡು ಶುಭ ನುಡಿಗಳು ಹೇಳಬೇಕು ಅಂತೇಳಿ ನಿರ್ದೇಶಕ ಪ್ರೇಮ್ ಅವ್ರಿಗೆ. ಸರಿ, ವರಮಹಾಲಕ್ಷ್ಮಿ ಅದರಿಂದ ಲೇಡೀಸ್ ಫಸ್ಟ್ ಅಂತ ಹೇಳ್ತಾರಲ್ಲ, ಹಾಗೆ ರಕ್ಷಿತಾ ಮೇಡಮೇ ಒಂದು ಶುಭ ಹಾರೈಸಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತಿವನ್ ಜಗಳ ಶುರುವಾಯ್ತು. ಆ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಇವತ್ತು ಖುಷಿ ವಿಚಾರ ಏನು ಅಂದ್ರೆ, it's always nice that ಎಲ್ಲ ಟೆಕ್ನಿಷಿಯನ್ ಸೇರಿ ಒಂದು ಸಿನಿಮಾ ಮಾಡೋದಿದೆ ಅಲ್ಲ, ಅದು ತುಂಬ ಖುಷಿ ವಿಚಾರ. ಇವಾಗ Ravi Varma sir is becoming a producer, the biggest happy moment ಇದು. Ravi Varma ಸರ್ಗೆ I think ಅಯ್ಯ ಮಂಡ್ಯ ಎಲ್ಲ ಆವಾಗ ಅವರು ಆ್ಯಕ್ಷನ್ ಡೈರೆಕ್ಟರ್ ಆಗಿದ್ರು, ಆವಾಗಿಂದ ಗೊತ್ತು. And he's more like family ನಮಗೆಲ್ಲ. ಸೊ ಫಸ್ಟ್ ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ನಮ್ಮ ಆ, ನಮ್ಮ ಹುಡುಗನೇ ಅವನು Ravi. Ravi is Prem's associate. And ಇವತ್ತು ಆ, ಬಹುಶಃ ಆ, ನಾವೆಲ್ಲರೂ ಇಲ್ಲಿ ಬರೋಕ್ಕೆ ಕಾರಣ most importantly after Ravi Varma sir is ನಮ್ಮ ರವಿ. ಅವನು ತುಂಬ ಒಳ್ಳೇದಾಗಬೇಕು. ನಾನು ಸಿನಿಮಾ ಕತೆ ಕೇಳಿದ್ದೀನಿ, it's an amazingly brilliant story. But ಅದು ನಾನು ಥ್ರಿಲ್ಲರ್ ಆ್ಯಕ್ಷನ್ ನಾನು ಹೇಳಲ್ಲ, ಮತ್ತು ಅವನೇ ಹೇಳ್ತಾನೆ ಮತ್ತೆ. ಬಟ್ ಅವನಿಗೆ ತುಂಬ ತುಂಬ ಒಳ್ಳೇದಾಗಬೇಕು. He's a very hard working boy. And ಖುಷಿ ಏನಂದರೆ, ನಮ್ಮ ಹುಡುಗರು ಯಾವಾಗಲೂ ಯಾರಾದರೂ ಫಸ್ಟ್ ಟೈಮ್ ಡೈರೆಕ್ಟರ್ ಆದರೆ, ಪ್ರೊಡ್ಯೂಸರ್ ಆದರೆ, ಅಥವಾ ಏನೋ ಆದರೆ ನಮಗೆಲ್ಲ ಖಂಡಿತ ಅದು ಖುಷಿ ಇರುತ್ತೆ ದಟ್ ನಮ್ಮ ಹುಡುಗರು ಬೆಳೀತಾ ಇದ್ದಾರೆ ಅಂತ. I think that is the whole agenda of becoming an associate or an assistant director. But Ravi is a very very hard working boy. ಅವನು ಯಾವಾಗಲೂ ತುಂಬ ಒಳ್ಳೇದೇ ಆಗಬೇಕು ಅವನಿಗೆ. ಅವನಿಗೇನೋ ಡೌಟ್ ಇತ್ತೇನೋ ಇವತ್ತು ಬೆಳಗ್ಗೆ ಬರ್ತೀನ ಅಂತ, ಮತ್ತೆ ಇಪ್ಪತ್ತು ಸಲ ಫೋನ್ ಮಾಡಿದ್ದಾರೆ ಅದಕ್ಕೆ. ಬಟ್ ಅವನಿಗೋಸ್ಕರ ಬರಲೇಬೇಕಿತ್ತು. It's also nice to see Raj doing this film. ಈ ಒಂದು ಸಿನಿಮಾ ಮಂಗಳೂರು ಬಿಟ್ಟು ನಮ್ಮ ಕಡೆ ಒಂಚೂರು, ಅಂದರೆ ನಮ್ಮ ಕಡೆ ಎರಡು ಬರುತ್ತಲ್ಲ, ಮಂಡ್ಯ ಮತ್ತು ಮಂಗಳೂರು. ಹಾಂ, correct, then I in the middle. But ಕೊಳ್ಳೇಗಾಲದ ಬೇಸಲ್ಲಿರೋದು. And it will be a very very different change for Raj ಅನ್ಸುತ್ತೆ ನನಗೆ. He's an amazing actor. First of all, Raj makes us all very proud because ಅವ್ರು ಹಿಂದಿ ಸಿನಿಮಾ ಮಾಡ್ತಾರೆ, ಮಲಯಾಳಂ ಫಿಲ್ಮ್ ಮಾಡ್ತಾರೆ. He's all rounder. So ಒಂದು ದೊಡ್ಡ ಚಪ್ಪಾಳೆ ಇರಲಪ್ಪ ರಾಜ್ಗೆ. He's fantastic as an actor. So very happy I met two beautiful girls today, and ಅವ್ರಿಗೂ ತುಂಬ ಒಳ್ಳೇದಾಗಲಿ ಈ ಚಿತ್ರದಿಂದ. Also Arjuna, my brother, ಈ ಸಿನಿಮಾದ music director. Prem and Arjun. Prem ಎಂತ ಹೇಳ್ತೀನಿ ಅಂದರೆ, Prem has, I think, written some of the songs ಅಲ್ಲ, and sit in sat for recording. So ಹಾಡುಗಳು ತುಂಬ ಬ್ರಿಲಿಯಂಟ್ ಆಗಿ ಬಂದಿದ್ದಾನೆ ಅಂತ ಕೇಳ್ಪಟ್ಟಿದ್ದೀನಿ. And Arjun is the best, is always the best. ಈಗಲೂ ಒಂದು ಒಂದು ಹಾಡು ಸೂಪರ್ ಹಿಟ್ ಆಗಿದೆ ಅಲ್ಲ ಗಣೇಶ್ ಚಿತ್ರದ್ದು, super. I heard the movie's also doing very well. So we are all very proud of Arjun, ನಮ್ಮ very own Arjun. It's nice that ಏ ನಮ್ಮ ಈ ನಮ್ಮ cinematographer is the best. I am a cinematographer's daughter. ನನಗೆ ಗೊತ್ತು how important cinematographer is, ನಮ್ಮ ಕಣ್ಣುಗಳು. And he is the best in the industry today. K ಡಿನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಈ ಸಿನಿಮಾನು ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಲ್ಲ, ಗೊತ್ತು ನನಗೆ. So he is the best, ಅಣ್ಣ is the best. And ಈ ಚಿತ್ರದಲ್ಲಿ the best part is ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಸೇರಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕೆ, ಈ ತಂಡಕ್ಕೆ, ನಿಮ್ ಎಲ್ಲರಿಗೂ ತುಂಬ ಒಳ್ಳೇದಾಗ್ಲಿ. ಅಲ್ಲಿ ಆ ಗೌರವ್ ಅಂತ ಒಬ್ಬ ಇದ್ದಾನೆ. ಗೌರವ, ನಿಮ್ಮ ಹೆಸರೇನು ಸರ್? ಸಿದ್ದು. ಅವರದ್ದು ನಾನು ಟಿ ವಿಯಲ್ಲಿ, ಯೂಟ್ಯೂಬಲ್ಲಿ, ಹಾಂ ಯೂಟ್ಯೂಬಲ್ಲಿ ಅವರ ಶಾರ್ಟ್ ಫಿಲ್ಮ್ಸ್ ನೋಡ್ತಾ ಇದ್ದೆ. ನಂಗೆ ಅವರಿಬ್ರು ತುಂಬಾನೇ ಇಷ್ಟ. They just brilliant actors. And ನಾನು ರವಿಗೆ ಕತೆ ಕೇಳಿದ್ಮೇಲೆ ಹೇಳಿದ್ದೆ, ಒಂದ್ಸಲ ಗೌರವ ಕರ್ದು ನೋಡು, ಮತ್ತು ಅವ್ರು ಕರ್ದು ನೋಡು ಅವ್ರಿಗೆ ಆಫೀಸ್ಗೆ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. And he is a fantastic comedian. ಈ ಚಿತ್ರದಲ್ಲಿ ಅವರಿಬ್ಬರ ಪಾತ್ರನೂ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ತುಂಬ ಒಳ್ಳೇದಾಗಲಿ and God bless everyone. And to all of you, it's always nice that I see the press once in a while. I see Subramanya uncle <laughs> after a very long time. So it's very nice to see some known faces in the press. Thank you, and ಎಲ್ರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಅಷ್ಟೇ, ಇನ್ನೇ ಇನ್ನೇನು ಮಾತಾಡ್ಲಿ ನಾನು? ಏ ಏನೂ ಇಲ್ಲ, ನನ್ನ ಹತ್ರ ಹೇಳಕ್ ಏನೂ ಇಲ್ಲ. ಆ? ಅಲ್ಲ, ಅವನು ಅವನೇನು ಹೊಗಳೋದು, ಸಿನಿಮಾ ಚೆನ್ನಾಗಿ ಮಾಡಲಿ, ಕತೆ ಚೆನ್ನಾಗಿ ಮಾಡಿದಾನೆ, ಆ, ತುಂಬಾ ಒಳ್ಳೆ ಅದ್ಭುತವಾದ ಕತೆ ಮಾಡಿದಾನೆ ರಾಜಣ್ಣ. ಮುಂಚೆ ನಾನೇ ಆಕ್ಚುಲಿ ನಿಮ್ಮ ಹತ್ರ ಕಳ್ಸ ಅಲ್ಲ, ನಾನೇ ರಾಜಣ್ಣ ಹತ್ರ ಕಳ್ಸಿದ್ದು. ನಾನೇ ನನಗೊಂದು ಕತೆ ಹೇಳಿದೆ, ಕತೆ ಹೇಳಿದ ತಕ್ಷಣ ಸರ್ ರಾಜು ಅವ್ರಿಗೆ ಹೇಳಿ ಸರ್ ಅಂದ. ನಾನು ರಾಜಣ್ಣಂಗೆ ಹೇಳಿದೆ, ರಾಜಣ್ಣ ಕತೆ ಕೇಳಿ ಒಂದು ತುಂಬಾ ಚೆನ್ನಾಗಿ ಮಾಡಿ ಅಂದೆ ನಮ್ಮ ಐದ ಅಂತ. ಏ ನಿಮ್ಮ ಐದ ಮಾಡಿದ್ಮೇಲೆ ಬಿಡಿ ಅದೇನು ಕೇಳೋದು ಅಂದ್ರು. ಏ ಇಲ್ಲ ಇಲ್ಲ ಕೇಳಿ ಚೆನ್ನಾಗಿದೆ ಅಂದ್ರು. ಸೊ ಕೇಳಿ ಓಕೆ ಮಾಡಿ ಮಾಡ್ತೀರಾ. Thank you so much Rajanna, thank you so much, thank you and all the best. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಆ, Ravi Varma ಅವರು, ನನಗೆ ತುಂಬಾ ಆ, ಆತ್ಮೀಯ ಅಂಡ್ ಸ್ನೇಹಿತರು. ಎಲ್ಲದಕ್ಕಿಂತ ಹೆಚ್ಚಾಗಿ is a number one technician in Indian cinema. ಯಾಕೆ ಯಾಕೆ ಹಂಗೆ ಹೇಳ್ತೀನಿ ಅಂದ್ರೆ, ಒಬ್ಬ ಆ, ನಿರ್ದೇಶಕನ ಫೀಲ್ನ ಅರ್ಥ ಮಾಡ್ಕೊಂಡು ಫೈಟ್ ತೆಗೆಯೋ ಏಕೈಕ ವ್ಯಕ್ತಿ ಅಂದ್ರೆ ಸೊ ಇಂಡಿಯಾದಲ್ಲಿ ಅವರೇನೆ. ನಾವು ಬೇರೆ ಯಾರಿಗಾದ್ರೂ ಹೇಳ್ಬೋದು, ಬೇರೆ ಯಾರಿಗಾದ್ರೂ ಹೇಳಿದ್ರೆ ಸಾಮಾನ್ಯವಾಗಿ ನಾನಂತೂ ಅವರಿದ್ರೆ ಕ್ಯಾಮ್ರಾ ಹತ್ರನೇ ಹೋಗಲ್ಲ, ಜಾಸ್ತಿ ಟಚ್ಗೆ ಹೋಗಲ್ಲ. ಬೇರೆ ಯಾರೇ ಫೈಟ್ ಮಾಸ್ಟರ್ ಬಂದ್ರು ಹೋಗ್ತೀನಿ, ಇಲ್ಲಿ ಕ್ಯಾಮ್ರಾ ಹಂಗ್ ಮಾಡಿ ಹಿಂಗ್ ಮಾಡಿ ಅದು ಬೇಡ ಚೇಂಜ್ ಮಾಡಿ ಅಂತ. ಇವರಿದ್ರೆ ಯಾವಾಗ್ಲೂ ಹೇಳ್ತಿರ್ತೀನಿ, ಮಾಸ್ಟರ್ ನೀವು ಇದ್ಮೇಲೆ ನನಗೆ ಟೆನ್ಷನ್ ಇಲ್ಲ ಅಂತ. ಆ ಥರ ಒಬ್ಬ ವ್ಯಕ್ತಿ. ಅಂಡ್ thank you master, ನೀವು ನಮಗೆಲ್ಲ ಸಪೋರ್ಟ್ ಮಾಡಿ ಈ ರೇಂಜ್ಗೆಲ್ಲ ಸಪೋರ್ಟ್ ಮಾಡಿ ಬೆಳೆಸಿದೀರಾ. ಇವತ್ತು ಅವರು ಎಲ್ಲರಿಗೂ ಅನ್ನದಾತರಾಗಿದ್ದಾರೆ. ಅಂದ್ರೆ ಸಿನಿಮಾ ಒಬ್ಬ ನಿರ್ಮಾಪಕ ಅಂದ್ರೆ ಅನ್ನದಾತ, ಒಬ್ಬ ಟೆಕ್ನಿಷಿಯನ್ಸ್ ಒಬ್ಬ ಅನ್ನದಾತ ಆಗೋದು ದೊಡ್ಡ ವಿಷಯ ನಿಜವಾಗ್ಲೂ. ಯಾಕಂದ್ರೆ ನಾನು ಸಂಪಾದನೆ ಮಾಡಿ ದುಡ್ಡನ್ನ ಮತ್ತೆ ನನ್ನ ಟೆಕ್ನಿಷಿಯನ್ಸ್ ನಾನು ಕೊಡ್ತಾ ಇದ್ದೀನಿ ಅಂತ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ great great master. So all the very best ಮಾಸ್ಟರ್ಗೂ ಒಳ್ಳೇದಾಗ್ಲಿ. ಅಂಡ್ ನನ್ನ ರವಿ ನನ್ನ ಹತ್ರ ಆ, ವರ್ಷ ಅಂತಿಲ್ಲ, ಎಷ್ಟೋ ವರ್ಷ ನಿದ್ದೆಗೆಟ್ಕೊಂಡು ಹೊಸ್ಕೊಂಡು ಆ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಎಲ್ಲಾ ಸಿನಿಮಾಗಳು, ನಾನು ಎಲ್ಲಾ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ತಾನೆ. ಆಮೇಲೆ ಏನೇ ನಾನೇ ಒಂಚೂರು ಏನೋ ತಪ್ಪು ಗಿಪ್ಪು ಮಾಡಿದ್ರು ಅಷ್ಟೇನೆ, ಎಲ್ಲ ಬೈತಾನೆ, ಡಿಸ್ಕಸ್ ಮಾಡ್ತಾನೆ, ಏ, ಚೆನ್ನಾಗಿಲ್ಲ ಸರ್ ಅಂತ ಎದ್ದೊಂಡಾಯ್ತಾನೆ ಅವನೇನೆ. ಸೊ ಅಷ್ಟು ಇದು ವೆಲ್ ನೈಸ್ ಮ್ಯಾನ್. ನಾನು ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾ, ಈ ಹೊಸ ಹೊಸ ಹುಡುಗರು ಹೊಸ ಹೊಸ ನಿರ್ದೇಶಕರು ಬರ್ತಾ ಇರ್ಲಿ ಇಂಡಸ್ಟ್ರಿಗೆ ಅಂತ ಹೇಳ್ತಾ, so all the very best, God bless you. And ಈ ರಾಜಣ್ಣ ಬಗ್ಗೆ ಹೇಳೋದೇನಿಲ್ಲ, ರಾಜಣ್ಣನ ಅಭಿಮಾನಿ ನಾನು ಬೇಸಿಕಲಿ, ನಿಜವಾಗ್ಲೂ ಅದನ್ನ ಅಭಿಮಾನಿ. ಸೊ ಅದ್ಭುತವಾಗಿ ಆಕ್ಟ್ ಮಾಡಿ, ತುಂಬಾ ರಿಯಲಿಸ್ಟಿಕ್ ಆಗಿ ರಿಯಲಿಸ್ಟಿಕ್ ಆಕ್ಟರ್ ಅಂದ್ರೆ ಇವರೇ ನಿಜವಾಗ್ಲು. So all the best Rajanna, thank you so much, thank you, thank you so much. ಅವನ ಬಗ್ಗೆ ಏನ್ ಹೇಳ್ತೀರಾ? ಕೆಲಸ ನೋಡಿ ಮಾಸ್ಟರ್ ನೀವು. ಅವನ ಬಗ್ಗೆ ಎಲ್ಲ ಹೇಳಲ್ಲ ನಾನು, ಇವನ್ ಬಗ್ಗೆನೂ ಹೇಳಲ್ಲ. ಏನ್ ಹೊಸಿ ಹೊಸಿ ಕಾಟ ಕೊಟ್ಟವ್ರ ನನ್ಗೆ. ಹಾ ಯಾ ಅವ್ರಿಬ್ಬರ ಬಗ್ಗೆನೂ ಹೇಳಲ್ಲ ಸರ್, ಅವನು ಕಾಟ ಕೊಟ್ಟವನ್ ಸರ್. ಇಲ್ಲಿ ನೋಡಿ, ಇಲ್ಲಿ ಕೂತವ್ರೆ. ಯಾಕೆ ಇದಕ್ಕೆಲ್ಲ ಬೇಕು ಅಂತ ಆಕಾಶಕ್ಕೆಲ್ಲ ಚಪ್ರ ಹಾಕ್ತಾರ ಅವರು, ಕಾಟ ಕೊಟ್ಟವ್ರೆ. ಇನ್ನು ಇವನ್ ಕೈಲೂ ಕಾಟ ಆಗಲ್ಲ, ತಡೆಯಕ್ಕಾಗಲ್ಲ ನಮ್ಗೆ. Thank you so much, love you. ನನ್ನ ಸ್ಟೇಜ್ ನನ್ನ ಸ್ಟೇಜಲ್ಲಿ ಮಾತಾಡ್ತೀನಿ. ಇದು Rakkasapuradol. ಸೊ ಅದ್ಭುತವಾಗಿ ಸಾಂಗ್ ಮಾಡ್ಕೊಟ್ಟಿದ್ದಾರೆ ಅರ್ಜುನ್ ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್ ಸಾಂಗ್ ಮಾಡಿದ್ದಾರೆ. ಸೊ thanks ಮಗನೇ, thank you. ನಂದು ನಂದು ಇದ್ದಿದೆ ಬಿಡ ಕಿತಾಪತಿ ಹೋಗಲಿ. Okay, thank you. And ಬಾ ಕ್ರಾಂತಿ ಗಾಂಧಿ, ಗಾಂಧಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಂದು ನಾನು ನನ್ನ ಸ್ಟೇಜಲ್ಲಿ ಮಾತಾಡ್ತೀನಿ. ಇದು ಗಾಂಧಿ ಬರ್ದಿದ್ದಾನೆ, ಡೈಲಾಗ್ ಬರ್ದಿದ್ದಾನೆ ಈ ಸಿನಿಮಾ, ತುಂಬಾ ಚೆನ್ನಾಗಿ ಬರ್ದಿದ್ದಾನೆ. ಅಂಡ್ ನನ್ನ ಸಿನಿಮಾನ ಅವನೇ ಬರ್ದಿರೋದು ಕೇಡಿ. ಬಟ್ ಇದನ್ನು ಅದ್ಭುತವಾಗಿ ಯಾವುದೋ ಗ್ಯಾಪಲ್ಲಿ ಹೋಗಿ ಬರ್ದ್ಬಿಟ್ಟವನ್ ಬಡಿ ಮಗ, ಎಲ್ಲೋ ಎಲ್ಲೋ ಹೋಗಿ. ಸೊ ಆಲ್ the best ಮಗನೇ, ಗಾಡ್ ಬ್ಲೆಸ್, ಗಾಡ್ ಬ್ಲೆಸ್, ದೇವ್ರು ಒಳ್ಳೇದು ಮಾಡಲಿ. Thank you, thank you. And ಇವ್ ಇವನ್ ಬಗ್ಗೆ ನಾನು ನಮ್ಮ ಸ್ಟೇಜಲ್ಲಿ ಮಾತಾಡ್ತೀನಿ. Thank you so much. <laughs> ಒಂದು ಎಷ್ಟು ನಮ್ಮ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಮಗ ಹುಡ್ತಾ. ಸೊ ಆಲ್ the best ಮಗನೇ, ಗಾಡ್ ಬ್ಲೆಸ್.
Thank you, thank you so much, thank you.
ನಮಸ್ತೆ. ಆ, ಈ ಸಿನಿಮಾ ಎಂಟೈರ್ ಟೀಮ್ ಬಂದು ನಮ್ಮ ಕೆ ಡಿ ಟೀಮೇ ಆಲ್ಮೋಸ್ಟ್ ಹೇಳಬೇಕು ಅಂತಂದರೆ. ಪ್ರೊಡಕ್ಷನ್ ಒಂದು ಚೇಂಜ್ ಬಿಟ್ಟರೆ ಆಲ್ಮೋಸ್ಟ್ ಇಲ್ಲ ಎಲ್ಲರೂ ಅವರೇ ಇದೆ. ಆ್ಯಂಡ್ ಎಲ್ಲ ನಮ್ಮ ಟೀಮೇನೆ. All the best Ravi Varma sir. First time production ಮಾಡ್ತಿದ್ದಾರೆ. All the best sir. Thank thank you. We are there with you sir. ಆರಾಮಾಗಿ ಮಾಡಿ ಸಿನಿಮಾನ. ಆ್ಯಂಡ್ ರವಿ ರವಿ ಬಗ್ಗೆ ಹೇಳಬೇಕು ಅಂತಂದ್ರೆ ನಮ್ಮ ಕೆ ಡಿ ಟೀಮಲ್ಲಿ one of the main pillar ಅಂತ ಹೇಳಬೇಕು. ಡೈರೆಕ್ಟರ್ಗೆ ನಾವೇನು ಏನೇ ಇದ್ರು ನಾವೇನು ಹೇಳೋಕ್ಕಾಗಿಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ರವಿಗೆ ಹೇಳ್ತಿದ್ವಿ ನಾವೇನಾರ ಇದ್ರೆ. ಸೊ ತುಂಬ ಮಾಡ್ತಿದ್ರು. ಈಗ ಮಿಸ್ ಮಾಡ್ಕೋತೀವಿ, ಯಾಕಂದ್ರೆ ನೆಕ್ಸ್ಟ್ ಮಾಡೋ ಸಿನಿಮಾದಲ್ಲೂ ಸಹ ಅವರು ತುಂಬ ಮಿಸ್ ಹಾಂ ಇದ್ರೆ ಓಕೆ, then happy ಆಗಿದ್ರೆ ಸರಿ, ವೆರಿ ಹ್ಯಾಪಿ. ಈಗ ಈಗ ನಮ್ಮ ವಿಲಿಯಂ ಸರ್ ಅಲ್ವಾ ಇದಕ್ಕೆ ಡಿ ಒ ಪಿ ಸರ್, ನೀವು ಬಜೆಟ್ ಏನು ಅನ್ಕೊಂಡಿದ್ದೀರಾ ಫಸ್ಟು ಕರೆಕ್ಟಾಗಿ ಕೇಳ್ಕೊಂಬಿಟ್ಟು, ಯಾಕಂದ್ರೆ ನಾವು ಅವ್ರನ್ನ ನಾವು ಕರೆಯೋದೇ ಅವ್ರನ್ನ ವಾಲ್ ವಾಲ್ಕನೋ ವಿಲಿಯಮ್ಸ್ ಅಂತ. ಯಾಕಂದ್ರೆ ಅವ್ರ ರಿಕ್ವೈರ್ಮೆಂಟ್ ಹೆಂಗಿರುತ್ತೆ ಅಂತ ಅಂದ್ರೆ ಅಷ್ಟೇ ಚೆನ್ನಾಗಿ ತೆಗಿತಾರೆ. ನಾನು ನಿಜ ಹೇಳ್ಬೇಕು ಅಂದ್ರೆ ಬೆಸ್ಟ್ ಚೂಸ್ ಮಾಡಿದ್ದಾರೆ ಸರ್. ಅವ್ರು ತೋರಿಸೋ ವಿಜುವಲ್ಸ್ ಆಗಲಿ ಪ್ರತಿಯೊಂದೇ ಆಗಲಿ ಅದ್ಭುತವಾಗಿರುತ್ತೆ. So all the best you also sir, and all the best to the beautiful ladies here. Raj B Shetty sir ಹೇಳಬೇಕು ಅಂತಂದ್ರೆ the most busiest actor in our industry. ನಿಜ ಹೇಳಬೇಕು ಅಂತಂದ್ರೆ ನನಗೆ ಎಷ್ಟು ಫೋನ್ ಬರುತ್ತೆ ಅಂದರೆ ತಿಂಗಳಿಗೆ ಅಟ್ಲೀಸ್ಟ್ ಒಬ್ಬರಾದ್ರೂ ಫೋನ್ ಮಾಡೇ ಮಾಡ್ತಾರೆ. ಸರ್, ರಾಜ್ ಸರ್ನ ನಾವು ಕಾಸ್ಟ್ ಮಾಡ್ಬೇಕಂತ ಕನ್ನಡದಲ್ಲ ಸರ್, ತೆಲುಗು, ತಮಿಳ್, ಹಿಂದಿ ಪ್ರತಿಯೊಬ್ಬರಿಂದ. ಮೊನ್ನೆನೂ ಸಹ ಟೆನ್ ಡೇಸ್ ಮುಂಚೆ ಫೋನ್ ಮಾಡಿದೆ, ನಿಮಗೆ ಫೋನ್ ಮಾಡಲಿ, ನಿಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿದ್ದೆ, ಸರ್ ಈ ಥರ ಇದೆ ನೋಡಿ ಒಂದು ಸಿನಿಮಾ ಅಂತ. ತುಂಬ ಬ್ಯುಸಿ ಆಗಿದ್ದಾರೆ. ಆಮೇಲೆ ತುಂಬ ಯೂನೀಕ್ ಸ್ಟೋರೀಸ್ನ ಚೂಸ್ ಮಾಡಿ ಮಾಡ್ತಿದ್ದಾರೆ, ಅಂದರೆ ಎಕ್ಸ್ಪೆರಿಮೆಂಟಲ್ ಆಗಿ. So all the best you also sir. Thank you, thanks to the entire team. All the best to the Arjun Janya sir. Please sir, ಅದೇನು ಹೇಳೋ ಹಾಗೆ ಇಲ್ಲ. ಇನ್ನೊಂದೇನಂತಂದ್ರೆ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿ, ಈ ಸಿನಿಮಾದ ಸಾಂಗ್ಸ್ ಅದ್ಭುತವಾಗಿರುತ್ತೆ. ಯಾಕೆ ಅಂತಂದ್ರೆ ಆ, ರವಿ ಅವ್ರ ಜೊತೆ ಕಂಪೋಸಿಷನ್ಗೆ ಪ್ರೇಮ್ ಸರ್ ಸಹ ಕೂತ್ಕೊಂಡು ಮಾಡ್ತಿದ್ದಾರೆ. ಆಲ್ರೆಡಿ ಒಂದು ಸಾಂಗು ಕಂಪ್ಲೀಟ್ ಮಾಡಿದ್ದಾರೆ. ಬೆಳಗ್ಗೆ ತಾನೇ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಅಂತ. So we are more excited sir, Arjun sir ಹೇಳಿ, ಯಾಕಂದ್ರೆ ಅವರಿಬ್ಬರು ಸೇರಿದ್ರೆ ಒಂದು ಅದ್ಭುತವಾದಂಥ ಸಾಂಗ್ಸ್ ಬರುತ್ತೆ. So all the best to the entire team. Congratulations. Thank you sir, thank you.
ಶುಭ ಹಾರೈಸಿ ಬಂದಂತಹ ಪ್ರೇಮ್ ಮತ್ತು ರಕ್ಷಿತ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಒಂದು ಚಿಕ್ಕ ಸನ್ಮಾನ ಇಟ್ಕೊಳ್ಳಿ ಆ ಟೀಮಿಂದ. ಮಾಡಿದ ನಂತರ ಅವ್ರು ಹೊರಡ್ತಾರೆ. ಅದಾದ್ಮೇಲೆ ಪ್ರೆಸ್ ಮೀಟು ಶುರು ಆಗತ್ತೆ. ಸರ್, ಒಂದು ಗ್ರೂಪ್ ಫೋಟೋ ಅಂತೆ ಮುಗಿಸ್ಬೋಣ ಸರ್. Prem sir.
ಮೋಕ್ಷ.
ಅಂದ್ರೆ ನನಗೆ ಯಾವಾಗ್ಲೂ ಆಸೆ ಇತ್ತು, ಅಂದ್ರೆ ಹೊಸ ಹೊಸ ನಿರ್ದೇಕ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು, ಅವರಿಗೆ ಅನುಭವ ಇರಬೇಕು, ಜೊತೆಗೆ ಕನ್ನಡದ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ನೋಡುವಂತಹ ಆಡಿಯನ್ಸ್ ಅನ್ನ ತರಿಸುವಂತ ಸಿನಿಮಾಗಳನ್ನ ಮಾಡುವಂತಹ ಕಥೆಗಳಾಗಬೇಕು ಅಂತ. ಅಂಡ್ ಫಾರ್ಚುನೇಟ್ಲಿ ನನಗೆ ರವಿ ಅವರ ಕತೆ ಕೇಳುವಂತ ಭಾಗ್ಯ ಸಿಕ್ತು. ಅಂಡ್ ಅವರೇ ನನ್ನನ್ನ ನಟನಾಗಿ ಆಯ್ಕೆ ಮಾಡ್ಕೊಂಡಿದ್ರು ಕೂಡ. ನಾ ಸ್ವಲ್ಪ ಸ್ಕೆಪ್ಟಿಕಲ್ ಇದ್ದೆ, ಅಂದ್ರೆ ಆಗ ತುಂಬಾ ಬ್ಯುಸಿ ಇದ್ದ ಕಾರಣದಿಂದ ಸಿನಿಮಾ ತಗೋಬೇಕಾ ಬೇಡವಾ ಅಂತ. ಬಟ್ ಯಾವುದೇ ಭಾಷೆಯ ಸಿನಿಮಾ ಬಂದ್ರು ಕೂಡ ಮೊದಲ ಆದ್ಯತೆ ಕನ್ನಡ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಅಂತ ಹೇಳಿದ್ರೆ ನಾನು ಫಸ್ಟ್ ಚೂಸ್ ಮಾಡ್ತೀನಿ, ಬೇರೆ ಎಲ್ಲಾ ಸಿನಿಮಾಗಳ ಆಮೇಲೆ. ಬಟ್ ಈ ಸಿನಿಮಾ ನನಗೆ ಬಹಳ ಖುಷಿ ಕೊಟ್ಟಿದ್ದೇನೆಂದ್ರೆ ಇದರ ಎಂಗೇಜ್ಮೆಂಟ್ ವ್ಯಾಲ್ಯೂ. ಇಡೀ ಸಿನಿಮಾನ ಒಂದು ಒಳ್ಳೆಯ ಕಥೆಯಾಗಿ ಕನ್ವರ್ಟ್ ಮಾಡಿದ್ದಾರೆ. ಜೊತೆಗೆ ಅದರ ಜೊತೆಗೆ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಆರು ನಿರ್ದೇಶಕರಿದ್ದಾರೆ. ಅಂದ್ರೆ ಬಹಳ ಒಳ್ಳೆಯ ಟೆಕ್ನಿಷಿಯನ್. ನನಗೆ ನಾನು ಈಗ ಕಾರಲ್ಲಿ ಬರ್ತಾ ಕೂಡ ಅವ್ರ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ Ravi Varma ಸರ್. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ದಿರುವಂತಹ ಒಂದು ಫೀಲ್ಡೇ ಇಲ್ಲ. ಕ್ಯಾಮರಾದಿಂದ ಹಿಡಿದು ಎಕ್ವಿಪ್ಮೆಂಟ್ ಇಂದ ಹಿಡಿದು ಬ್ಲಾಸ್ಟ್ ಇಂದ ಹಿಡಿದು ಮೇಕಪ್ ಇಂದ ಹಿಡಿದು ಏನ್ ಬೇಕಾದ್ರೂ ಕೇಳಿ. ನಾನು ನನ್ನ ಅಸೋಸಿಯೇಟ್ಸ್ ಎಲ್ಲ ನನ್ನ ಜೊತೆ ಕಾರಲ್ಲಿ ಬರ್ಬೇಕಾದ್ರೆ ಹೇಳ್ತಾ ಇದ್ದೆ, ಅವ್ರ ಜೊತೆ ಒಂದ್ ಮೂರ್ ತಿಂಗಳು ಕೆಲಸ ಮಾಡ್ಬೇಕು, ಕೆಲಸ ಮಾಡಿದ್ರೆ ಡೈರೆಕ್ಷನ್ ಅಲ್ಲಿ ಮಾಸ್ಟರ್ ಕ್ಲಾಸ್ ಅನ್ನು ಪಡ್ಕೋಬಹುದು ಅಂತ. ಅಷ್ಟು ಒಳ್ಳೆ ಟೆಕ್ನಿಷಿಯನ್ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಒಂದ್ ಪಾಯಿಂಟ್ ಆಯ್ತು. ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇರೋರು ಕೂಡ ಇನ್ನೊಬ್ಬ ನಿರ್ದೇಶಕರು ಅರ್ಜುನ್ ಸರ್. ಅವರಿಗೆ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿರೋ ಕಾರಣದಿಂದಾಗಿ ಅವರಿಗೂ ಸಿನಿಮಾ ಬಹಳ ಪ್ರೀತಿ ಇರುವಂತಹ ಒಂದು ವಿಭಾಗ. ಜೊತೆಗೆ ಬಿ ಸುರೇಶ್ ಸರ್ ನಟರಾಗಿದ್ದಾರೆ, ಅವರು ನಿರ್ದೇಶಕರು.
ಜೊತೆಗೆ ನಾನು ಒಬ್ಬ ನಿರ್ದೇಶಕ, ಜೊತೆಗೆ ಪ್ರೇಮ್ ಸರ್ ಇದರಲ್ಲಿ ಕಂಪ್ಲೀಟ್ ಮ್ಯೂಸಿಕ್ ಇಂದ ಹಿಡಿದು ಎಲ್ಲದೂ ಕೂಡ ನಾನ್ ನಿಂತ್ಕೊಂಡು ಮಾಡಿಸ್ತೀನಿ ಅಂತ ಒಂದು ಒಂದು ಸಂಗೀತ ಪ್ರಜ್ಞೆ ಇರುವಂತಹ ಒಬ್ಬ ನಿರ್ದೇಶಕ. ಇದಕ್ಕೆ ಆ ವಿಭಾಗದಲ್ಲಿ ಒಳಗೂಡಿದಾಗ ಎಲ್ಲಾ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಆಯ್ತು, ಜೊತೆಗೆ ಡೇವಿಡ್ ಅಂತಹ ಸಿನಿಮಾಟೋಗ್ರಫರ್. ಸೊ ಇದೊಂದೇ ಕಾರಣ ನಾ ಈ ಸಿನಿಮಾನ ಒಪ್ಕೊಳ್ಳೋದಕ್ಕೆ. ಕಥೆಯನ್ನ ಬಿಟ್ರೆ ಇದು ಕಾರಣ. ಕತೆ ಬಹಳ ಒಳ್ಳೆ ಕತೆ, ಇದೆಲ್ಲ ಅಲ್ಲ ಅಂದ್ರೂ ಕೂಡ ಒಪ್ಕೋತಿದ್ದೆ. ಜೊತೆಗೆ ಇದು ಆದ ಕಾರಣದಿಂದ ಒಂದು ಎಕ್ಸ್ಟ್ರಾ ಒಂದು ಬೋನಸ್. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಕನ್ನಡ ಸಿನಿಮಾಗಳನ್ನ ಮೊದಲಿಗೆ ಭೀಮಾ ಕಂಗ್ರಾಚುಲೇಷನ್ಸ್, ಇಷ್ಟು ದೊಡ್ಡ ಸಕ್ಸಸ್ ಅನ್ನ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ತಂದು ತಂದಿದ್ದಕ್ಕೆ ಅಂಡ್ ಜನ ಮತ್ತೆ ಥಿಯೇಟರ್ ನೋಡ್ತಾ ಇದ್ದಾರೆ ಅನ್ನೋದು ಬಹಳ ಖುಷಿ ವಿಚಾರ. ಅಂಡ್ ಎಲ್ಲ ಆಕ್ಟರ್ಗಳಿಗೂ ಕೂಡ ಒಳ್ಳೇದಾಗ್ಲಿ. ಸೊ ತುಂಬಾ ಒಳ್ಳೊಳ್ಳೆ ಆಕ್ಟರ್ಸ್ ಇದ್ದಾರೆ. And thank you so much ನನ್ನನ್ನ ಈ ಸಿನಿಮಾದ ಒಂದು ಭಾಗವನ್ನಾಗಿ ಮಾಡಿದ್ದಕ್ಕೆ. ಜೊತೆಗೆ ಕ್ರಾಂತಿ ಅವರ ಡೈಲಾಗ್ ರೈಟಿಂಗ್, ಅವರು ಕೂಡ ನಾವು ಸಾರಿ ಹೇಳಿದ್ರೆ ಕ್ರಾಂತಿ ಅಯ್ಯೋ ತುಂಬಾ ಹೋಪ್ ಇಟ್ಕೋಬಾದಂತ ಇಟ್ಕೋಬಹುದಂತ ಒಬ್ಬ ರೈಟರ್ ಮುಂದಿನ ದಿವಸಕ್ಕೆ. ಸೊ ತುಂಬಾ ಒಳ್ಳೇದಾಗ್ಲಿ ಇವರಿಂದ ಹಲವಷ್ಟು ಸಿನಿಮಾಗಳ ಬಲ್ಲಿ. ರವಿ ಒಬ್ಬ ತುಂಬಾ ಭರವಸೆಯ, ಕುತ್ಕೊಳ್ಳಿ ಕ್ರಾಂತಿ, ತುಂಬಾ ಭರವಸೆಯ ನಿರ್ದೇಶಕ. ಆ ಅವ್ರು ಅನ್ಕೊಂಡಿದ್ದಕ್ಕಿಂತ ಒಳ್ಳೆ ಸಿನಿಮಾ ಆಗ್ಲಿ, ಯಾಕಂದ್ರೆ ಅಷ್ಟು ಟೆಕ್ನಿಷಿಯನ್ಸ್ ಜೊತೆಗೂಡಿದ್ದಾರೆ. ಅಂಡ್ thank you ಎಲ್ರಿಗೂ ಕೂಡ, thank you. Police inspector ಪಾತ್ರ, ಅವನು ಅವನಲ್ಲೇ ಇರುವಂತಹ ಒಂದು ಒಳಗಿರುವಂತಹ ಟೀಮನ್ನು ಫೇಸ್ ಮಾಡೋಕೆ ನಿಂತಾಗ ಏನಾಗುತ್ತೆ ಅನ್ನೋದೇ ಕತೆ. Thank you. ಇನ್ನೊಂದು ಪದ ಹೇಳಿದ್ರೆ ಅವ್ರು ನಂಗೆ ಬೈಯುವಂತ ಚಾನ್ಸ್ ಇದೆ. ಮತ್ತೆ ಪೇಮೆಂಟ್ ಕಟ್ ಮಾಡಿದ್ರೆ ಎಷ್ಟು?
ಒಂದು ವಿಷಯ ಅಂದ್ರೆ, ಈಗ ನಾವು ಟರ್ಬೋ ನೋಡಿರ್ತೀವಿ, ಅಲ್ಲಿ ಒಂದು ನಿಮ್ದು ಒಂದು ಸ್ಟೈಲಿಶ್ ಅಪಿಯರೆನ್ಸ್ ಇತ್ತು. ನಾವು ಈವರೆಗೆ ನೋಡಿರೋ ರಾಜ್ಗಿಂತ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ. ಇದ್ರಲ್ಲೂ ಆ ಥರದ ಹೋಪ್ ಇಟ್ಕೋಬಹುದು?
ಅಯ್ಯ ಇಲ್ಲ ಅನ್ಸುತ್ತೆ. ಅಂದ್ರೆ ಮೇ ಬಿ ಆ ತರ ಇದ್ದಿದ್ರೆ ನಾ ಮಾಡ್ತೀನಿ. ನನ್ನ ಬಾಡಿ ನೋಡಿದ್ರೆ ನಿಮ್ಗೆ ಸ್ಟೈಲಿಶ್ ಕಾಪ್ ಅಂತ ಅನ್ಸುತ್ತೆ. ಸೊ ಅದಲ್ಲ ಪಾತ್ರ, ತುಂಬಾ ರಿಯಲಿಸ್ಟಿಕ್ ಆಗಿ ಟ್ರೀಟ್ ಮಾಡಿದಂತ ಪಾತ್ರ ಇದು. ಸೊ ಜೊತೆಗೆ ಇವನಿಗೆ ತುಂಬಾ ಲೇಯರ್ಸ್ ಇದೆ ಅಂಡ್ ಜೊತೆಗೆ ಸಿನಿಮಾ ತುಂಬಾ ಎಂಗೇಜ್ಮೆಂಟ್ ವ್ಯಾಲ್ಯೂ ಇದೆ. ಆ ಕಾರಣದಿಂದಾನೇ ನಂಗೆ ಮಾಡ್ಬೇಕು ಅಂತ ಅನ್ಸುತ್ತೆ. ರವಿ ಬೆವರ್ತಾ ಇದ್ದಾರೆ ಪ್ರತಿ
ಪ್ರಿಪ್ರೇಷನ್ ಏನಾದ್ರು ಮಾಡ್ಕೊಂಡು?
ಸ್ಕ್ರಿಪ್ಟ್ ತಗೊಂಡಿದ್ದೀನಿ, ಹಲವಷ್ಟು ಪ್ರಿಪರೇಷನ್ಗಳನ್ನ. ಅಂದ್ರೆ ಒಂದು ಯಾವತ್ತು ಪಾತ್ರದ ಸೈಕಾಲಜಿ ಹೋಗೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಈಗ ಟರ್ಬೋ ಪಾತ್ರ ನೀವು ಕೇಳಿದ್ರೆ ಅದ್ರಲ್ಲಿ ಅವನು ಯಾವತ್ತೂ ಕೂಡ ಅವನ ದೇಹವನ್ನ ಸಣ್ಣದಾಗಿ ಇಟ್ಕೊಳ್ತಾನೆ, ಯಾಕಂದ್ರೆ ಅವನಿಗೆ ತುಂಬಾ ಧೈರ್ಯ ಇದೆ, ನಾನು ತುಂಬಾ ದೊಡ್ಡವನು ಅಂತ. ಸೊ ಆ ಕಾರಣದಿಂದ ಅವನ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತೆ. ಇಲ್ಲಿ ಕೂಡ ಅವನ ಸೈಕಲಾಜಿಕಲ್ ಆಸ್ಪೆಕ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಆಸ್ಪೆಕ್ಟ್ ನ ಸ್ಟಡಿ ಮಾಡೋದಕ್ಕೋಸ್ಕರ ಸ್ಕ್ರಿಪ್ಟ್ ಇಟ್ಕೊಂಡು ನಾನು ನೋಡ್ತಾ ಇದ್ದೀನಿ ಅಂಡ್ ಅದೆಲ್ಲ ಮಾಡ್ಬೇಕು ಅಂತಿದ್ದೀನಿ. ಬಟ್ ಯಾವ ಪ್ರಿಪರೇಷನ್ ಅಂತ ಈಗ ಹೇಳಕ್ಕೆ ಆಗಲ್ಲ. Thank you, thank you so much. ಇಡೀ ಸಿನಿಮಾದಲ್ಲಿ ಬೇರೆ ಬೇರೆ ರೀತಿಯ ಲೇಯರ್ಗಳಿದೆ, ಬಟ್ ನನ್ನ ಪಾತ್ರ ಮಾತ್ರ ಇಂಪಾರ್ಟೆಂಟ್ ಅಂತಲ್ಲ, ಬಹಳ ಒಳ್ಳೊಳ್ಳೆ ಆ, ಪಾತ್ರಗಳಿದೆ. ಆ, ಈ ಪಾತ್ರಕ್ಕೆ ಶೇಡ್ಸ್ ಇದೆ, ಅವನದೇ ಆದ ಟ್ರಾವೆಲ್ ಇದೆ, ಜರ್ನಿ ಇದೆ, ಹುಡುಕಾಟ ಇದೆ, ನೋವಿದೆ, ಸುಖ ಇದೆ, ಸೊ ಎಲ್ಲದೂ ಇದೆ, ಶೇಡ್ಸ್ ಇದೆ ಸರ್. Thank you.
ಹಾಂ, ಓಕೆ ಸರ್, ಸರ್ ಧನ್ಯವಾದಗಳು. ಹಾಂ ಸರ್, ನಮಸ್ತೆ ಸರ್, ಎಲ್ಲ ಮೀಡಿಯಾವ್ರಿಗೂ ಧನ್ಯವಾದಗಳು ಬಂದಿರೋದಕ್ಕೆ. ಸರ್, ನನ್ನ ಹೆಸರು ರವಿ ಅಂತ. ಪ್ರೇಮ್ ಸರ್ ಜೊತೆ ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈಗ ಒಂದು ಹೆಜ್ಜೆ ಅಂತ ಹೇಳ್ಬಿಟ್ಟು ನಿರ್ದೇಶನ ಮಾಡೋಣ ಅಂತ ಮುಂದೆ ಹೋಗ್ತಾ ಇದ್ದೀನಿ ಸರ್. ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಾನು ರಾಜ್ ಸರ್ ನಾಯಕ ಮಾಡಿಕೊಂಡಿದ್ದಕ್ಕೆ ಅವರ ಒಂದು ನಟನೆಯೇ ಕಾರಣ. ಏನಕ್ಕಂದ್ರೆ ಒಂದು ರಿಯಾಲಿಟಿ ಅನ್ನೋದು ಅವರ ನಟನೆಯಲ್ಲಿದೆ. ಸೊ ಈ ಪಾತ್ರಕ್ಕೂ ಅದೇ ಬೇಕಾಗಿತ್ತು. ಸೊ ಅದರಿಂದ ಅವ್ರನ್ನ ಇದು ಮಾಡ್ಕೊಂಡಿದ್ದೀನಿ. ನಮ್ಮ Arjun sir music hundred hundred percent ಹೇಳ್ತೀವಿ, ಪ್ರೇಮ್ ಸರ್ ಮಾಡಿಕೊಟ್ಟಿರೋದು ತುಂಬ ಚೆನ್ನಾಗಿ ಬಂದಿದೆ, ಸಾಂಗು ಹಿಟ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಆಮೇಲೆ ನಮ್ಮ ಡೇವಿಡ್ ಸರ್, ನಮ್ಮ D O P K D L ಏನು ಮಾಡಿದ್ದೀನೋ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ಥರ ಮಾಡಿಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆಮೇಲೆ ನಮ್ಮ ಹೀರೋಯಿನ್ಸು ಕ್ಯಾರೆಕ್ಟರ್ ಎಲ್ಲ ಕೇಳಿಕೊಂಡು ತುಂಬ ಇಷ್ಟಪಟ್ಟಿದ್ದಾರೆ. ಅವರ ಹಂಡ್ರೆಡ್ ಪರ್ಸೆಂಟ್ ಇನ್ಪುಟ್ನ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಸುರೇಶ್ ಸರು, ನೀನು ಈಗ ನೀನು ಎಷ್ಟು ಬೇಗ ಮಾಡ್ಕೊಳ್ತೀಯೋ ಮಾಡ್ಕೊಳ್ಳಪ್ಪ, ನೆಕ್ಸ್ಟ್ ನಮ್ದೊಂದು ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ, ಅಷ್ಟು ಬೇಗ ನಿಮ್ಮದು ಶರ್ಟ್ಸ್ ಎಲ್ಲ ಮುಗಿಸ್ಕೊಳ್ತೀನಿ, ನಿಮ್ದು ಏನು ಶೂಟ್ ಇದೆ ಮುಗಿಸ್ಕೊಳ್ಳಿ ಅಂತಲೂ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ಮಾಡ್ಕೊಳ್ತೀನಿ ಅಂತಂದಿದ್ದೆ. ಆಮೇಲೆ ನಮ್ಮ ನಿರ್ಮಾಪಕರು, ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋಂಥ ಆಸೆ ಹುಟ್ಟಿಸಿದ್ದೆ ನಮ್ಮ ನಿರ್ದೇಶಕರು, ನಮ್ಮ ನಿರ್ಮಾಪಕರು. ಅವರು ಒಂದು ಸಾಥ್ ಇದೆಯಲ್ಲ, ಆ ಸಾಥೆ ಬಂದ್ಬಿಟ್ಟು ನನ್ನ ಈ ಮಟ್ಟಕ್ಕೆ ತಂದಿರೋದು. ನೀನು ಯಾರಿಗೂ ಹೆದರ್ಕೋಬೇಡ, ನಿನ್ನ ಹಿಂದೆ ನಾನಿದ್ದೀನಿ, ನೀನು ಏನು ಯೋಚನೆ ಮಾಡಬೇಕು, ಡೈರೆಕ್ಷನ್ಗೆ ಏನು ಮಾಡಬೇಕು ಅಷ್ಟು ಮಾತ್ರ ಮಾಡು, ಮಿಕ್ಕಿದೆಲ್ಲ ಹಿಂದೆ ನಿಂತ್ಕೊಂಡು ನಾನು ನೋಡ್ತಾ ಇದ್ದೀನಿ, ನೋಡ್ತೀನಿ, ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರ ಒಂದು ನಂಬಿಕೆಯಿಂದ, ಅವರ ಒಂದು ಒಂದು ಏನು ಹೇಳೋದು, ಅವರ ಒಂದು ಭರವಸೆ ಸಹಕಾರದಿಂದ ನಾನು ನಿರ್ದೇಶಕನಾಗಿ ಮುಂದೆ ಬರಬೇಕು ಅಂತ ಇಟ್ಕೊಂಡಿದ್ದೀನಿ. Thank you Ravi Varma sir. ಏನಾದರೂ ಕೇಳೋಣ? Okay, thank you sir. ಅಲ್ಲ, ಕ್ವಶನ್ ಕೇಳಿದೆ ಸರ್. ಇದು ಒಂದು ಕ್ರೈಮ್ ಥ್ರಿಲ್ಲರ್ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ. ಕೊಳ್ಳೇಗಾಲ ಬ್ಯಾಕ್ಡ್ರಾಪಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಸಿನಿಮಾ ನಡೆಯುತ್ತೆ ಸರ್. ಅಲ್ಲೇ ಶೂಟು ಒಂದು ಅರ್ಧ ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಶೂಟ್ ಮಾಡ್ಕೊಂಡಿದ್ದೀವಿ, ಫಿಫ್ಟೀನ್ ಡೇಸ್ ಬೆಂಗಳೂರಲ್ಲಿ ಶೂಟ್ ಮಾಡ್ಕೊಂಡಿದ್ದೀವಿ, ಸಕಲೇಶ್ಪುರ ಕೂಡ ಒಂದು ಟ್ವೆಂಟಿ ಡೇಸ್ ಮಾಡ್ತಾ ಇದೀವಿ ಸರ್. ಏನಾದ್ರು ಕ್ವಶನ್ ಇದ್ರೆ ಕೇಳಿದ್ರೆ ಆನ್ಸರ್ ಮಾಡ್ತೀನಿ ಸರ್.
ಕೊಳ್ಳೆಗಾಲನ ಆರಿಸೋದು ಆರಿಸೋದಕ್ಕೆ ಏನಾದ್ರು ಸ್ಪೆಸಿಫಿಕ್ ರೀಸನ್?
ಹೌದು, ಆ ಬ್ಯಾಕ್ ಡ್ರಾಪಲ್ಲಿ ಸ್ವಲ್ಪ ಮೂಢನಂಬಿಕೆಗಳು ಅನ್ನೋದು ಜಾಸ್ತಿ ಇದೆ, ಆ ಬೇಸ್ ಇಟ್ಕೊಂಡು ಇದು ಕತೆ ಮಾಡ್ಕೊಂಡಿದ್ದೀವಿ. ಅಲ್ಲ, ಬೇರೆ ಥರ ಸರ್, ಇದು ಅದು ಕತೆ ಲೈನ್ ಆಗುತ್ತೆ. ರಕ್ಕಸ ಅಂದರೆ ರಾಕ್ಷಸ, ಆ ಆ ಒಂದು ಊರಲ್ಲಿ ಒಂದು ನಡೆಯುವಂಥ ಕತೆ ಸರ್. ಹೌದು ಸರ್, ರಕ್ಕಸ ಪುರಾಣ ಅಲ್ಲ, ರಕ್ ಅಲ್ಲ ಅಲ್ಲ ಒಂದು ಯಾವ ರಕ್ಕಸ ಅಂದರೆ ಆ ಊರಿಗೆ ಹೆಸರು ಕೊಟ್ಟಿಲ್ಲ, ಅಲ್ಲೊಂದು ಯಾರೋ ಒಂದು ಕ್ಯಾರೆಕ್ಟರ್ ರಕ್ಕಸ ಅಂತ ಒಬ್ಬ ಇದ್ದಾನೆ, ಆ ಊರಲ್ಲಿ ಏನು ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಇದಾಗುತ್ತೆ ಸರ್. ಊರ ಹೆಸರಲ್ಲ ಸರ್.
ಸರ್, ರಾಜ್ ಶೆಟ್ಟಿ ಪಾತ್ರ ನೆಗೆಟಿವ್ ಆಗಿರುತ್ತಾ, ಗ್ರೇಟೆಡ್ ಇರುತ್ತಾ, ಹೇಗೆ?
ದಯವಿಟ್ಟು ಇದು ಹೆಂಗಾದ್ರೆ ಒಂದು ಲೈನ್ ಹೇಳ್ಬಿಟ್ರೆ ಕತೆನೇ ಬಂದ್ಬಿಡುತ್ತೆ ನಿಮಗೆ.
ಸಾಧ್ಯ ಇಲ್ಲ. ಹೌದು ಹೌದು ಹೌದು, ಅಲ್ಲ ಅಷ್ಟೇ ಸರ್. ಇಲ್ಲ, ಆ ಥರ ಏನಿಲ್ಲ ಸರ್. ಒಳ್ಳೆ ಒಂದು ಪಾತ್ರ ಇದೆ ಸರ್. ಪಾತ್ರಧಾರಿಗಳಿದ್ದಾರೆ ಸರ್. ಇದ್ರಲ್ಲಿ ಒಂದು ಕ್ಯಾರೆಕ್ಟರ್ ಅಲ್ಲ, ಆ ಥರ ಒಂದು ನಾಲ್ಕೈದು ಜನ ರಕ್ಕಸಗಳಿದ್ದಾರೆ ಸರ್. ಹೌದು, ಆ ಒಬ್ಬ ಇಲ್ಲ ಸರ್, ನಾಲ್ಕೈದು ಜನ ಇದ್ದಾರೆ ಸರ್ ಅದರಲ್ಲಿ. ಹೌದು ಹೌದು ಸರ್, ಹೌದು.
ಮೇ ಬಿ ಅಂದ್ರೆ ಎಲ್ಲರಲ್ಲಿರುವಂತ ಒಂದು ಇನ್ನರ್ ಡಿಮನ್ಸ್ ಕೂಡ ಹೊರಗೆ ಬರುವಂತ ಕತೆ ಅಂತ ಹೇಳ್ಬೋದು. ಸೊ ನಮ್ಮೊಳಗಿರುವಂತಹ ರಕ್ಕಸನ್ನ ಹೊರಗೆ ತಗೊಂಬಂದು, ಅದಕ್ಕೆ ನೀವು ನಂಗೆ ಮೈಕ್ ಕೊಡಕ್ ಬಿಟ್ಟಿಲ್ಲ. ಯಾ.
ಓಕೆ ಸರ್, ನಮ್ಮ ನಿರ್ಮಾಪಕರು ಎರಡು ಮಾತು ಮಾತಾಡ್ತಾರೆ ಸರ್.
ಎಲ್ರಿಗೂ ನನ್ನ ಧನ್ಯವಾದ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ, ನನ್ನ ಮೊದಲ ಹೆಜ್ಜೆ ಅಂದ್ರೆ ಇಷ್ಟು ದಿವಸ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನೇನು ಹೆಸರು ಗಳಿಸಿದೀನಿ ಅಥವಾ ಏನ್ ಕೆಲಸ ಕಲ್ತಿದ್ದೀನಿ ಏನಿದೆ ಸರ್, ಅದನ್ನ ಒಂದು ಒಂದು ಇನ್ನೊಂದು ಹೆಜ್ಜೆ ಪ್ರಯತ್ನ ಮಾಡೋಣ ಅಂತ ಒಂದು ಮೊದಲ ಹೆಜ್ಜೆ ಇಡಕ್ ಹೋಗ್ತಾ ಇದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಎಂಟೈರ್ ನನ್ನ ಟೀಮ್ ಸರ್, ಇಷ್ಟು ಜನ ಏನಿದ್ದಾರೆ ಇವ್ರ ಸಪೋರ್ಟ್ ಇಂದಾನೆ ನಾನು ಇವತ್ತಿನ ದಿವಸ ಒಂದು ಈ ಪ್ರಯತ್ನ ಮಾಡಕ್ಕೆ ಕಾರಣ. ನನ್ನ ಟೀಮ್ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಖಂಡಿತ ಆಗ್ತಿರ್ಲಿಲ್ಲ sir. And specially especially Prem sir and Rakshita ma'am, Supreeth ಅವರು, ಇವ್ರನ್ನ ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ಆ, ನರಸಿಂಹ ಅವರಿದ್ದಾರೆ, ಎಂಟೈರ್ ನನ್ನ ಟೀಮ್ ಸರ್. ಅಂದ್ರೆ ಒಬ್ಬೊಬ್ರು ಅಂತಲ್ಲ, ಇವ್ರು ಇರ್ಬೋದು, ಮೋಹನ್ ಬಿಕೆರೆ ಇರ್ಬೋದು, ನಮ್ಮ ಡೇವಿಡ್ ಅವ್ರು ಇರ್ಬೋದು, ಇದಕ್ಕೆಲ್ಲ ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ಗಳು ಸೇರ್ಕೊಂಡು ನನಗೆ ಸಾಥ್ ಕೊಟ್ಟು ಬರ್ತಾ ಇರೋದಕ್ಕೆ ಇವತ್ತಿನ ದಿವಸ ಒಂದು ದೊಡ್ಡ ಸಿನಿಮಾ ಮಾಡೋಕ್ಕಾಯ್ತು. ಇದಕ್ಕೆ ಇನ್ನೊಂದು ಮುಖ್ಯ ಕಾರಣಕರ್ತರು ಯಾರು ಅಂತಂದ್ರೆ ನಮ್ಮ ಅರ್ಜುನ್ ಸರ್, ಅರ್ಜುನ್ ಜನ್ಯ ಅವರು. ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಅಂದ್ರೆ ಸಿನಿಮಾದಲ್ಲಿ ಇರೋ ಗಂಟ ನಾನು ಅವ್ರನ್ನ ಮರೆಯೋಕ್ಕಾಗಲ್ಲ. ಆ ಥರದ್ದು ಒಂದು ದೊಡ್ಡ ಮೇನ್ ಸಪೋರ್ಟ್ ಅವ್ರಿದೆ. ಇನ್ನೇನಾರು ಇದ್ರೆ ದಯವಿಟ್ಟು ತಾವುಗಳು ಕೇಳಿದ್ರೆ ನಾನು ಏನು ಅಂತ ಹೇಳ್ತೀನಿ ಸರ್. ಸರ್ ಆಕ್ಚುಲಿ ನಾನು ರವಿ ಒಂದ್ ಎರಡು ವರ್ಷದಿಂದ ಜೊತೆಲೇ ಇದ್ದೀನಿ ಸರ್. ಜೊತೆಲೇ ಇದೆ ಅಂದ್ರೆ ನನ್ ನನ್ನ ಮನೆ ರೂಮಲ್ಲೇ ಇದ್ಕೊಂಡು ನನ್ನ ಜೊತೆಲೇ ಇದ್ದಾರೆ ಅವರು. ಅವ್ರು ಒಂದಷ್ಟು ಕರೆಕ್ಷನ್ಸ್ ಹೇಳ್ತಿದ್ದಾಗ ಕತೆ ಡೆವಲಪ್ ಮಾಡಿ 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 ನನಗೆಲ್ಲ ಒಂದ್ ಕಡೆ ಆ ಕತೆ ಒಂದು ತುಂಬಾ ಇಷ್ಟ ಆಯ್ತು ಸರ್. ಈಗಿನ ಈಗಿನ ಜನರೇಷನ್ ಅಲ್ಲಿ ಏನು ನಮ್ಮ ಮಲಯಾಳಂ ಸಿನಿಮಾಗಳು ಏನೇನು ಆ ಒಂದು ರಿಯಲಿಸ್ಟಿಕ್ ತಗೊಂಡು ಹೋಗ್ತಾ ಇದ್ದಾರೆ, ಆ ಥರದ್ದು ಒಂದು ಇರೋಂಥ ಒಂದು ಲೈನ್ ಹೇಳಿದಾಗ ನನ್ ನನಗಿಷ್ಟ ಆಯ್ತು. ನನಗಿಷ್ಟ ಆದ್ಮೇಲೆ ಅದು ರಾಜ್ ಸರ್ ಇಷ್ಟಪಟ್ಟಿದ್ದಾರೆ ಅಂದಾಗ ಇನ್ನೂ ಇಷ್ಟ ಆಯ್ತು ಸರ್ ನನಗೆ. ಯಾಕಂದ್ರೆ ಆ ಥರದ ಒಂದು ಕತೆಗೆ ಜೀವ ತುಂಬೋದ್ರಲ್ಲಿ ಅವರು ಒಂದು ಒಂದು ಕೈ ಮೇಲೆ ಇದ್ದಾರೆ. ಆಲ್ರೆಡಿ ಹೇಳ್ಬೇಕು, ನಾನೇನು ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ. ಅದರಿಂದ ನನಗೆ ಇಷ್ಟ ಆಗಿದ್ದಕ್ಕೆ ನಾನೊಂದು ಇದೊಂದು ಪ್ರಯತ್ನ ಪಟ್ಟಿದ್ದೆ ಸರ್. ಬಟ್ ಟೆಕ್ನಿಕಲ್ ಆಗಿ ನನ್ನ ನನ್ನ ಏನೇನು ಸಪೋರ್ಟ್ ಇದೆ ಅದೆಲ್ಲ ನಾನು ಹಿಂದೆ ನಿಂತ್ಕೊಂಡು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ಸಪೋರ್ಟು ನೀವುಗಳು ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾ ಸರ್, Ravi Varma ಪ್ರೊಡಕ್ಷನ್ ಫೈಟರ್ ಅಲ್ವಾ ಸರ್?
ಹೌದು, ಇದ್ರೆ ನಾವೆಲ್ಲ ಗೆದ್ದಂಗೆ. ನಮಗ್ ಬೇಕಾದ್ರೆ ಏನ್ ಬೇಕಾದ್ರೂ ಬೈಕೊಳ್ಳಿ ಆಡಿಯನ್ಸ್, ಬಟ್ ಒಂದ್ ಪ್ರೊಡ್ಯೂಸರ್ ಗೆದ್ದಾಗ ಅವನು ಇನ್ನೂ ನೆಕ್ಸ್ಟ್ ಇನ್ವೆಸ್ಟ್ ಮಾಡ್ತಾನೆ. ಇಲ್ಲಾಂದ್ರೆ ಕೆಲವು ಸಲ ಏನಾಗುತ್ತೆ, ಥಿಯೇಟರ್ ದೊಡ್ಡ ಹಿಟ್ ಆಗುತ್ತೆ, ಹೀರೋಗಳು ಹಿಟ್ ಆಗ್ತಾರೆ, ಎಲ್ಲರೂ ಹಿಟ್ ಆಗ್ತಾರೆ, ಪ್ರೊಡ್ಯೂಸರ್ ಮಾತ್ರ ದುಡ್ಡು ಬರಲ್ಲ, ಅವ್ನು ಮುಂದಿನ ಸಿನಿಮಾ ಮಾಡಕ್ಕಾಗಲ್ಲ. ಈ ತರದ್ದು ತುಂಬಾ ಆಗತ್ತೆ ನಮ್ಮಲ್ಲಿ ಕೂಡ. ಹಾಗಾಗಿ ಇಲ್ಲ, ನಮ್ಮ ಕಂಪ್ಲೀಟ್ ಅಂದ್ರೆ ನಲವತ್ತೈದು ದಿವಸ ಆಗೋದಾದ್ರೆ ನಾವು ನಲವತ್ತು ದಿವಸದಲ್ಲಿ ಮಾಡಕ್ಕಾಗತ್ತಾ ಅದ್ ನೋಡೋಣ, ಬೆಳಿಗ್ಗೆ ಆರು ಗಂಟೆ ಬರ್ಬೇಕಾ ಅದ್ ನೋಡೋಣ. ಇದೇ ನಮ್ಮ ಡಿಸ್ಕಷನ್ ಯಾವಾಗ್ಲೂ ಇದೇ ಇರೋದು. ಅಂದ್ರೆ ಬಜೆಟ್ ಅನ್ನ ನಾವು ರೆಸ್ಪಾನ್ಸಿಬಲ್ ಆಗಿ ರಿಸ್ಟ್ರಿಕ್ಟ್ ಮಾಡ್ಬೇಕು, ಆಡಿಯನ್ಸ್ ಮೇಲೆ ಭಾರ ಹಾಕ್ಬಾರ್ದು. ಅವ್ರಿಗೆ ಐದು ರೂಪಾಯಿ ಖರ್ಚು ಮಾಡಕ್ಕಾದ್ರೆ ನಾವು ಎರಡು ರೂಪಾಯಿ ಸಿನಿಮಾ ಮಾಡ್ಬೇಕು, ಬಟ್ ಕ್ವಾಲಿಟಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ತದೆ. I think that we are trying to do sir, definitely.
ಕ್ವಾಲಿಟಿಗೆಲ್ಲೂ compromise ಇಲ್ಲ ಅಂತಂದ್ರೆ ಅದಕ್ಕೆ ಮೇನ್ ಕಾರಣಕರ್ತರೆ ನನ್ನ ಟೀಮು ಸರ್. ಎಲ್ಲ ನನ್ನ ಟೀಮ್ ಪ್ರತಿಯೊಬ್ರು, ನಮ್ಮ ನರಸಿಂಹ ಸರ್ ಇಂದ ಹಿಡಿದು, ಅರ್ಜುನ್ ಜನ್ಯ ಸರ್ ಇಂದ ಹಿಡಿದು, ಡೇವಿಡ್ ಅವರಿಂದ ಹಿಡಿದು, ಮೋಹನ್ ಬೀಕರೆಯಿಂದ ಹಿಡಿದು. ಸರ್ ಈ ವಿಷಯದಲ್ಲಿ ನಾನು ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂತ ಹೇಳ್ತೀನಿ ಸರ್. ಬಟ್ ನಾನು ನೋಡ್ದಂಗೆ ನನ್ನ ಈ ಒಂದು ಇಪ್ಪತ್ತಾರು ವರ್ಷದ ಏನ್ ಸರ್ವಿಸ್ ಇದೆ, ಮೊದಲನೇ ವ್ಯಕ್ತಿ ನಾನು ನೋಡಿ ಸರ್. ನನ್ಗೆ ಏನ್ ಮಾರ್ಕೆಟ್ ಇದೆ ನೋಡ್ಕೊಂಡು ಅದಕ್ಕಿಂತ ಕಮ್ಮಿನೇ ಖರ್ಚು ಮಾಡಿ ಹೊರತು ಅದ್ರ ಮೇಲೆ ಖರ್ಚು ಮಾಡಕ್ ಹೋಗ್ಬೇಡಿ ಅಂತ ಹೇಳಂತ ಏಕೈಕ ವ್ಯಕ್ತಿ ಸರ್. ಅಂದ್ರೆ ಬಿಸ್ನೆಸ್ ಇದೆ, ಬಟ್ ನಾವೇನಂತಾರೆ ಕೆಲ್ಸಕ್ಕೆ ಎಲ್ಲಿ ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಕಮ್ಮಿ ಆಗಬಾರ್ದು ಅನ್ನೋದು ನಮ್ಮ ಒಂದು ಸ್ಪೆಷಲ್ ಹಾಕಿ ನಾವು ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಇವ್ರು ಇವಾಗ ಇವ್ರು ಬಂದವ್ರೆ ಅಂತಾರೆ ನಾನು ಎಲ್ಲೂ ಇವ್ರು ಕಾಂಪ್ರಮೈಸ್ ಆಗಕ್ಕಾಗೋದಿಲ್ಲ. ಇವಾಗ ಅರ್ಜುನ್ ಸರ್ ಬಂದಿದ್ದಾರೆ ಬಟ್ ನಾನು ಕಾಂಪ್ರಮೈಸ್ ಆಗಕ್ಕಾಗೋದಿಲ್ಲ. ಬಟ್ ಟೆಕ್ನಿಕಲ್ ಆಗಿ ಏನೇನು ಮಾಡ್ಬೋದು, ಅದನ್ನ ಏನೇನು ಉಳಿಸ್ಬೋದು, ಅಥವಾ ಐದು ದಿವಸ ಮಾಡೋ ಕೆಲಸ ಇನ್ ಮೂರು ದಿವಸದಲ್ಲಿ ಇನ್ನೇನು ನಾವು ಔಟ್ಪುಟ್ ತೆಗಿಬೋದು, ಆ ಥರದ್ರಲ್ಲಿ ನಾವು ಒಂದಷ್ಟು ಅಡ್ಜಸ್ಟ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಇದೀವಿ ಬಿಟ್ರೆ ಎಲ್ಲೂ ಕಾಂಪ್ರಮೈಸ್ ಇಲ್ಲ ಸರ್.
ಅಯ್ಯೋ, ಮೊದಲನೇದಾಗಿ
ಇವಾಗ ಬರ್ತಿದ್ದಂಗೆ ಅದೇ ಫಸ್ಟ್ ಹೇಳಿದೆ ಸರ್, ನಾನು ಎಷ್ಟೋ ವರ್ಷ ಆಗೋಗಿತ್ತು, ಇಷ್ಟು ಎಷ್ಟು ಸಿನಿಮಾ ಮಾಡಿದ್ದೀನಿ ನಾನು, ಎರಡು ಸಿನಿಮಾ ಅಟೆಂಡ್ ಮಾಡಿದೆ, ಅದಾದ್ಮೇಲೆ ಇದೇ ಬರ್ತಾ ಇರೋದು ನಾನು ಅಂತ ಹೇಳೋದು.
ಅನ್ಸ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ. ಆಮ್, ನನಗೆ ಈ ಸಿನಿಮಾ ತುಂಬ ಸ್ಪೆಷಲ್. ಏನಕ್ಕೆ ಅಂದರೆ, ಮೊದಲನೇದಾಗಿ ನಾವು ಕಂಡಂಥ, ನಾನು ಕಂಡಂಥ ಮೊದಲನೇ pan Indian action master Ravi Varma sir. ಅದು ಅವ್ರ ಕೆಲಸ ಅವ್ರನ್ನ ಪ್ಯಾನ್ ಇಂಡಿಯಾ ಮಾಡಿದೆ. ಅವರು ನನ್ನ ಸಿನಿಮಾದಲ್ಲೂ ಅತಿ ಅದ್ಭುತವಾಗಿ ಕೆಲಸ ಮಾಡಿಕೊಟ್ರು. ಸೊ ಅವ್ರಿಗೆ ನಾನು ಚಿರಋಣಿಯಾಗಿರ್ಬೇಕು. ಎಷ್ಟು ಎಷ್ಟು thanks ಹೇಳಿದ್ರು ಕಮ್ಮಿ. ಸುಮ್ಮನೆ ಕೂತ್ಕೊಳ್ಳಿ ಫಸ್ಟ್. ಆಮೇಲೆ Raj sir, love you sir. You are one of the best human being, one of the amazing actor. ನಿಮಗೆ ನೀವು ನಾನು ಸಿಕ್ಕಿದಾಗೆಲ್ಲ ನಾನು ಡೈರೆಕ್ಟರ್ ನಾನು ಡೈರೆಕ್ಟರ್ ಅಂತ ಪರಿಚಯ ಮಾಡಿಸ್ತೀರಾ. ಡೈರೆಕ್ಷನ್ಗೆ ಒಂದಷ್ಟು ವಿಷಯಗಳು ಇವ್ರು ನನಗೆ ತಿಳಿಸಿದ್ದಾರೆ. ಯಾವುದೋ ಮೂಲಕ ಒಂದು ಗುರುಗಳಾಗೋ ನೀವಿದ್ದೀರ ನಮ್ಮ ಜೊತೆನಲ್ಲಿ, ನಾವು ನಾವು ಕಲ್ತಿದ್ದೀವಿ ನಿಮ್ಮ ಹತ್ರ. So thank you. And Ravi ಜೊತೆ ಸುಮಾರು ವರ್ಷ ಡಿ ಕೆ ಸಿನಿಮಾಯಿಂದ ಪ್ರೇಮ್ ಸರ್ ಜೊತೆಲಿ ಎಷ್ಟೋ ವರ್ಷದಿಂದ ಕೆಲಸ ಮಾಡಿದ್ದೀನಿ. ಸೊ ಮೂರು ತ್ರಿಬಲ್ ಆರ್ಗಳಿದ್ದಾರೆ, R for Ravi, R for Ravi, R for Raj. So ನಮ್ಮ ಕನ್ನಡದ ತ್ರಿಬಲ್ ಆರು ಒಂದು ಆಸ್ಕರ್ ಲೆವೆಲ್ಗೆ ಹೋಗ್ಲಿ ಆ್ಯಂಡ್ ದೊಡ್ಡ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಲಿ ಅನ್ನೋದು ನನ್ನ ಆಸೆ. And all the best.
ಎಲ್ರಿಗೂ ನಮಸ್ಕಾರ. ನಾನು Swathishta Krishnan. ಕನ್ನಡಲ್ಲಿ ಸೆಕೆಂಡ್ ಪಿಕ್ಚರ್ ಇದು. ತುಂಬ ಖುಷಿ ಆಗ್ತಿದೆ. Very very excited to work with Raj sir and ಇಡೀ ಟೀಮಿಗೆ ಒಳ್ಳೇದಾಗಬೇಕು, ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು. ಮತ್ತೆ ಎಲ್ಲ ಪ್ರಮೋಷನ್ಲಿ ಮಾತಾಡೋಣ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಚನಾ ಕೊಟ್ಟಿಗೆ. ಆ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ, ಮೊದಲನೇದಾಗಿ ನಾನು Ravi Varma ಮಾಸ್ thanks. ಒಂದು ವಾರದ ಹಿಂದೆ ಆಫೀಸ್ ಕರೆಸಿ ಕತೆ ಹೇಳಿದ್ರು ಡೈರೆಕ್ಟ್ರು. ಆಮೇಲೆ ನನ್ಗೇನು ಅಪ್ಡೇಟ್ಸೇ ಬಂದಿರಲಿಲ್ಲ. ನಿನ್ನೆ ರಾ- ಸಾಯಂಕಾಲ ಈ ಥರ ನಾಳೆ ಮುಹೂರ್ತಕ್ಕೆ ಬನ್ನಿ ಅಂದರು. ಅಂಡರ್ಸ್ಟುಡ್ ಅದು, ಓಕೆ, ಮೇ ಬಿ ಫಿಲ್ಮಲ್ಲಿ ಇದ್ದೀನಿ, ಇವಾಗ ಇಲ್ಲಿ ಕೂತ್ ಮಾತಾಡ್ತಾ ಇದ್ದೀನಿ ಅಂದರೆ ಸಿನಿಮಾದಲ್ಲಿ ಇದ್ದೀನಿ ಅಂತ ಗೊತ್ತಾಯ್ತು. ಸೊ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ, Ravi Varma ಮಾಸ್ಟರ್ಗೆ ನಾನು I am very grateful and director Ravi ಸರ್ಗೆ. ಆ್ಯಂಡ್ ರಾಜ್ ಸರ್ ಜೊತೆ ಕೆಲಸ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಆ್ಯಂಡ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ ಕೂಡ ಮಾಡಬೇಕು ಅಂತ ಆಸೆ ಇತ್ತು. ಸೊ ಎಲ್ಲ ಒಟ್ಟಿಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನಗೆ ತುಂಬ ಖುಷಿ ಇದೆ. Thank you so much.
Suresh sir ನಮ್ಮ ಗುರುಗಳು, ಎರಡು ಮಾತು.